ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 256. ಇವತ್ತಿನ ವಿಷಯ ವಿಶ್ವವಿದ್ಯಾನಿಲಯಗಳು, ಯೂನಿವರ್ಸಿಟೀಸ್. ಕರ್ನಾಟಕದಲ್ಲಿ ಸುಮಾರು 9ರಿಂದ 10 ಯೂನಿವರ್ಸಿಟೀಸ್ಗಳು ಅವಶ್ಯಕತೆ ಇಲ್ಲ ಅಂತಕ್ಕಂಥ ವಿಷಯವನ್ನು ಕ್ಯಾಬಿನೆಟ್ ಉಪಸಮಿತಿ ರೆಕಮೆಂಡ್ ಮಾಡಿದೆ ಅಂತಕ್ಕಂಥ ಸುದ್ದಿ ಬರ್ತಾ ಇದೆ. I think it's a good news, ಒಳ್ಳೆಯ ಸುದ್ದಿ ಅಂತ ನನ್ನ ಭಾವನೆ. ಕಾರಣ, ನಾಲ್ಕು ವಿಷಯಗಳ ಮೇಲೆ ನಾಲ್ಕೇ ವಿಶ್ವವಿದ್ಯಾನಿಲಯಗಳು ಇದ್ದರೆ ಸಾಕು ಅಂಥೇಳಿ ಅನ್ಕೋಬೋದು. ಕಾರಣ, ವಿಜ್ಞಾನ, ತಂತ್ರಜ್ಞಾನ, ವೈದ್ಯಕೀಯ ಬ್ರಾಕೆಟ್ನಲ್ಲಿ ಪಶುವೈದ್ಯಕೀಯ, ಆಮೇಲೆ ಮಾನವಿಕ. ಈ ನಾಲ್ಕು ಯೂನಿವರ್ಸಿಟಿಗಳ ಅವರ ಒಂದು ಕಂಟ್ರೋಲ್ನಲ್ಲಿ, ಅದರ ಒಂದು ಆಡಳಿತದ ನಿಯಂತ್ರಣದಲ್ಲಿ ಶಾಖೆಗಳನ್ನು ಬೇಕಾದ್ರೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬಹುದು. ಅಲ್ಟಿಮೇಟ್ಲಿ ಇರ್ತಕ್ಕಂಥ ವಿದ್ಯಾಲಯಗಳಿಗೆ ಸಾಕಷ್ಟು ಕಟ್ಟಡದ ವ್ಯವಸ್ಥೆ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಮೂಲಭೂತ ಸೌಕರ್ಯ, ಆಮೇಲೆ ಸಿಬ್ಬಂದಿ ಇಲ್ಲ. ಬಹುತೇಕ ಇಂಪಾರ್ಟೆಂಟ್ ಪೋಸ್ಟ್ಗಳಿಗೆಲ್ಲ ಹೊರಗುತ್ತಿಗೆ ಮೇಲೆ ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಲ್ಲಿ ಈ ಗ್ಲೋಬಲ್ ಚಾಲೆಂಜಸ್ಗಳನ್ನು, ಏನು ಜಾಗತಿಕ ಮಾರುಕಟ್ಟೆಗೆ ಅನುಗುಣವಾಗಿ, ಜಾಗತಿಕ ಸವಾಲಿಗೆ ಅನುಗುಣವಾಗಿ ಕೋಪಪ್ ಮಾಡಲಿಕ್ಕೆ ನಮ್ಮ ಯೂನಿವರ್ಸಿಟೀಸ್ಗಳಿಗೆ ಆಗ್ತಾಯಿಲ್ಲ. ಕಾರಣ, ಅತ್ಯಂತ ಕಳಪೆ ಮಟ್ಟದ ಪದವೀಧರರು ಬರ್ತಾಯಿದ್ದಾರೆ. ಅವರೆಲ್ಲ ಕೂಲಿಕಾರರಾಗಿ ಅಥವಾ ಬೇರೆ ಕೆಲಸಕ್ಕೆ ಫಿಟ್ ಆಗುವ ರೀತಿ ಅವರ ಕೆಪಾಸಿಟಿ ಮತ್ತು ಪರ್ಸ್ನಾಲಿಟಿ ಇದೆ. ಆ ದೃಷ್ಟಿಯಲ್ಲಿ ಇದು ಒಳ್ಳೆಯ ಬೆಳವಣಿಗೆ. ಇರ್ತಕ್ಕಂಥ ವಿಶ್ವವಿದ್ಯಾನಿಲಯಗಳನ್ನು ಹೆಚ್ಚೆಚ್ಚು ದಕ್ಷತೆಯನ್ನು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಆರ್ಥಿಕ ಸೌಲಭ್ಯ ಮತ್ತು ಬೇರೆ ಶೈಕ್ಷಣಿಕ ಎಲ್ಲ ಬೆಂಬಲವನ್ನು ಕೊಡಬೇಕು ಒಂದು. ಆಮೇಲೆ ಉಳಿದಿರ್ತಕ್ಕಂಥ ಏನು ಇದು ಇದೆ ಯಾವುದು ಸಿಬ್ಬಂದಿಯ ವಿಷಯದಲ್ಲಿ ಏನು ವೇಕೆಂಟ್ ಸೀಟ್ ಇದೆ, ಅವೆಲ್ಲವೆಲ್ಲವೂ ಕೂಡ ಭರ್ತಿ ಮಾಡ್ಕೋಬೇಕು. ನನ್ನ ಪ್ರಕಾರ, ವೈಯಕ್ತಿಕ ಅಭಿಪ್ರಾಯ, UGC scale ಕೊಟ್ಟ ಮೇಲೆ ಕ್ಯಾಂಪಸ್ಗಳಲ್ಲಿ ವಿದ್ಯಾರ್ಥಿಗಳ ಪರ್ಸ್ನಾಲಿಟಿ ಅಷ್ಟು ಇಂಪ್ರೂವ್ಮೆಂಟ್ ಆಗಿಲ್ಲ. ಆವಾಗ ಆ ಟೀಚರ್ಸ್ಗಳು ಮತ್ತು ವಿದ್ಯಾರ್ಥಿಗಳು ಸಾಮಾಜಿಕ ಆಗುಹೋಗುಗಳ ಬಗ್ಗೆ, ದೇಶದ ಆಗುಹೋಗುಗಳ ಬಗ್ಗೆ ಹೆಚ್ಚೆಚ್ಚು ಚಳುವಳಿಗಳನ್ನು ಮಾಡ್ತಾಯಿದ್ದರು. ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಆಗ್ತಾಯಿತ್ತು, ನಾಯಕತ್ವ ಬರ್ತಾಯಿತ್ತು. ಅವೆಲ್ಲವೂ ಕೂಡ ಖತಮಾಗಿದೆ. ಆ ದೃಷ್ಟಿಯಲ್ಲಿ ಎಲ್ಲ ಓವರಾಲ್ ನೋಡಿದಾಗ ಇದು ನ್ಯೂ ಎಜುಕೇಷನ್ ಪಾಲಿಸಿ ಏನಿದೆ ಅದು ಈ ದಿಶೆಯಲ್ಲಿ ಕೆಲಸವನ್ನು ಮಾಡಲಿ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.